siddaramaiah ರು ಇಷ್ಟು ಮುಖ್ಯಮಂತ್ರಿಯಾಗಿ ಇಷ್ಟು ದೀರ್ಘಾವಧಿಯಲ್ಲಿದ್ದರೂ ಕೂಡ ಅವರಿಗೆ ನಾಗೇಂದ್ರರನ್ನು ವಜಾ ಮಾಡುವಂಥ ಧೈರ್ಯ ಇಲ್ಲ ಮತ್ತು ಭ್ರಷ್ಟಾಚಾರಕ್ಕೆ ಪುಷ್ಟಿ ಕೊಡುವಂಥ ದಾರಿಯಲ್ಲಿ ಇನ್ನೂ ಮುಂದೆ ಮುಂದೆ ಹೋಗ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ನಾವೆಲ್ಲ ನೋಡಿದ್ದೇವೆ ಚಂದ್ರಶೇಖರ್ರ ಆತ್ಮಹತ್ಯೆ ಕಳೆದ ಎರಡು ಮೂರು ದಿವಸದಿಂದ ಇಡೀ ರಾಜ್ಯದಲ್ಲಿ ಭ್ರಷ್ಟಾಚಾರಕ್ಕೆ ಒಂದು ಜ್ವಲಂತ ಸಾಕ್ಷಿ ಒಂದು ರೀತಿಯಲ್ಲಿ ನಾವು ಹೇಳ್ತಾ ಇದ್ದೇವೆ. ಫುಲ್ ಪ್ರೂಫ್ ಸಿಕ್ಕಿದಂಥ ಸಂಗತಿಯಾದರೂ ಕೂಡ ಇವತ್ತು siddaramaiah ನವರು ಮೌನಿಯಾಗಿರುವುದು ಯಾಕೆ ಅಂತ ಹೇಳುವಂಥದ್ದು ನಾನು ಕೇಳುವಂಥದ್ದು. ಮಾತೆತ್ತಿದ್ರೆ ನಾವು ಭ್ರಷ್ಟಾಚಾರಿ ವಿರೋಧಿಗಳು, ಮಾತೆತ್ತಿದ್ರೆ ನಲವತ್ತು ಪರ್ಸೆಂಟು ಕಮಿಷನ್ ಹೊಡೆದವರನ್ನ ಇಳಿಸಿದ್ದೀವಿ ನಾವು, ಮಾತೆತ್ತಿದ್ರೆ ಆ ಭ್ರಷ್ಟಾಚಾರವನ್ನು ತನಿಖೆ ಮಾಡಲಿಕ್ಕೆ ಆಯೋಗಗಳನ್ನು ರಚನೆ ಮಾಡಿದ್ದೇವೆ ನಾವು. ಈ ರೀತಿಯ ಆ ಒಂದು ಮಾತುಗಳನ್ನು ಮಾತ್ರ ಮಾತಾಡುವಂಥದ್ದು ಬಿಟ್ಟರೆ ಎಲ್ಲಿ ಕೂಡ ಭ್ರಷ್ಟಾಚಾರವನ್ನು ಕಡಿಮೆ ಮಾಡುವಂಥ ಪ್ರಯತ್ನಗಳನ್ನು ಮಾಡಲಿಲ್ಲ. ಭ್ರಷ್ಟಾಚಾರಕ್ಕೆ ಎಷ್ಟು ಪುಷ್ಟಿ ಕೊಡಲಿಕ್ಕೆ ಸಾಧ್ಯವೋ ಅಷ್ಟು ಪುಷ್ಟಿ ಕೊಟ್ಟಿದ್ದಾರೆ ಮತ್ತು ನಿರಂತರವಾಗಿ ಇದೊಂದು ಭ್ರಷ್ಟಾಚಾರಿ ಸರ್ಕಾರ ಅಂತ ಹೇಳಿದಕ್ಕೆ ಆಗಾಗ ನಾವು ಕಂಡುಕೊಂಡಿದ್ದೇವೆ. ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವರು ಏನು ಹೇಳಿದ್ರು? ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವರು ನಮ್ಮ ಮುಂದೆ ಎತ್ತಿ ಕಟ್ಟುವಂತ ಪ್ರಯತ್ನವನ್ನು ಡಿ ಕೆ ಶಿವಕುಮಾರ್ ಮಾಡಿದರು. ಆದರೆ ಇವತ್ತು ಅದೇ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅವರಿಗೆ ಬಿಲ್ಲು ಪೇಮೆಂಟ್ಗಳಾಗ್ತಾ ಇಲ್ಲ. ಯಾಕೆ ಏನು ಅಂತ ಕೇಳಿದ್ರೆ ಇಷ್ಟು ಕಮಿಷನ್ ಕೊಡಬೇಕು ಅಂತ ಹೇಳುವಂಥದ್ದು ಭಾರಿ ದೊಡ್ಡ ರೀತಿಯಲ್ಲಿ ಹೇಳ್ತಾ ಇರುವಂಥದ್ದನ್ನು ಕಂಡಿದ್ದೇವೆ. ರಟ್ಟು ಪೆಟ್ಟಿಗೆಗಳಲ್ಲಿ ಆ ಒಂದಷ್ಟು ದುಡ್ಡುಗಳನ್ನ ಮತ್ತೊಂದನ್ನ ಕಾಂಟ್ರಾಕ್ಟರ್ ಮನೆಯಲ್ಲಿ ಸೀಸಾದನ್ನ ನಾವೆಲ್ಲ ಕಂಡಿದ್ದೇವೆ. ಆದರೆ ಎಲ್ಲವೂ ಕೂಡ ಗಾಳಿಯಲ್ಲಿ ಹಾರಿ ಹೋಗ್ತಾ ಇದ್ದಾವೆ. ಆದ ಕಾರಣ ನಾವಂತೂ ನಿಶ್ಚಯ ಮಾಡಿದ್ದೀವಿ, ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕುವಂತ ಒಂದು ಪ್ರಯತ್ನ ಒಂದು ವಿರೋಧ ಪಕ್ಷವಾಗಿ ನಾವು ಮಾಡಲೇಬೇಕಾಗಿದೆ ಮತ್ತು ಅದಕ್ಕೆ ಬೇಕಾದಂಥ ಹೋರಾಟವನ್ನು ನಾವು ಮುಂದುವರಿಸಬೇಕು ಅಂತ ನಿಶ್ಚಯ ಮಾಡಿದ್ದೇವೆ. ನಿಜ, ಇವತ್ತು ಒಂದಷ್ಟು ಕೋಡ್ ಆಫ್ ಕಾಂಡಕ್ಟ್ಗಳು, ಇವತ್ತು ಒಂದಷ್ಟು ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸ್ವಲ್ಪ ತೊಂದರೆಗಳು ಇಲೆಕ್ಷನ್ ಆಗ್ತಾ ಇರುವಂಥ ಸಂದರ್ಭ ಆದ ಕಾರಣ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ, ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ, ಬಾಕಿ ಇಲೆಕ್ಷನ್ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸ್ವಲ್ಪ ಮಟ್ಟಿನ ತಡೆಯಾಗಿದೆ. ಆರನೇ ತಾರೀಕಿನ ನಂತರ ನಾವು ನಿಶ್ಚಯ ಮಾಡಿದ್ದೇವೆ, ಭಾರಿ ದೊಡ್ಡ ರೀತಿಯ ಹೋರಾಟವನ್ನು ಇಡೀ ರಾಜ್ಯದಾದ್ಯಂತ ಮಾಡಬೇಕು, ಎಲ್ಲೋ ಇದನ್ನು ಲಾಜಿಕಲ್ ಎಂಡಿಗೆ ತಗೊಂಡೋಗುವಂತ ಆ ಕೆಲಸ ಕಾರ್ಯಗಳನ್ನು ಮಾಡಲೇಬೇಕು ಅಂತ ಹೇಳುವಂಥದ್ದು ಪಕ್ಷ ತೀರ್ಮಾನ ಮಾಡಿದೆ. ಆ siddaramaiah ನರಂತ ಬರೇ ಬಾಯಿ ಬಡುಕರಿದ್ದಾರಲ್ಲ, ಇಂಥವರ ಮಾತಿನಿಂದ ರಾಜ್ಯದಲ್ಲಿ ಕಲುಷಿತಗೊಂಡಂತ ರಾಜನೀತಿ ಇದಕ್ಕೆ ಕೊನೆ ಹಾಕಬೇಕು ಅಂತ ನಿಶ್ಚಯ ಮಾಡಿದ್ದೀವಿ.